ಹತ್ತನೇ ತಾರೀಕು ಚಲಿಕೆರೆ ಠಾಣೆಯಲ್ಲಿ ಒಂದು ಕಲತನ ಪ್ರಕರಣ ದಾಖಲಾಗಿತ್ತು ಇದರ ಡೀಟೇಲ್ಸ್ ನೋಡಿದ್ರೆ ಇವರು ಕಂಪ್ಲೇಂಟ್ ಕೆ ವೈ ಗುರುಪ್ರಸಾದ್ ಇವರು ರಿಟೈರ್ಡ್ ಸಿ ಬಿ ಐ ಎಸ್ ಪಿ ಇವರು ಬ್ಯಾಂಗ್ಳೂರಲ್ಲಿ ವಾಸ ಇರ್ತಾರೆ ಇವರು ಬಳ್ಳಾರಿಯಲ್ಲಿ ಅವರಿಗೆ ಸೇರಿದ ಒಂದು ಜಮೀನನ್ನು ಮಾರಾಟ ಮಾಡಿ ದುಡ್ಡನ್ನು ಒಂದು ಬಾಡಿಗೆ ಕಾರ್ನಲ್ಲಿ ಇಟ್ಕೊಂಡು ವಾಪಸ್ಸು ಬರ್ತಾ ಇರ್ತಾರೆ ಟೋಟಲ್ ಅಮೌಂಟ್ ನೈಂಟಿ ಸೆವೆನ್ ಲ್ಯಾಕ್ಸ್ ಇವರು ವಾಪಸ್ ಬರುವಾಗ ಚಲಕೆರೆಯಲ್ಲಿ ಒಂದು ರೆಸ್ಟೋರೆಂಟ್ ಹತ್ರ ಊಟ ಮಾಡಲಿಕ್ಕೆ ನಿಲ್ಲಿಸ್ತಾರೆ ಆವಾಗ ಈ ಕಾರಿನ ಡ್ರೈವರ್ ರಮೇಶ್ ಬೇಗ ಊಟ ಮುಗಿಸ್ಕೊಂಡು ಹೊರಗಡೆ ಬಂದು ಕಾರಿನಲ್ಲಿ ಪರಾರಿಯಾಗುತ್ತಾನೆ ದುಡ್ಡು ಜೊತೆ ಸೊ ಇವನು ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಪರಾರಿಯಾಗ್ತಾನೆ ನಂತರ ಗುರುಪ್ರಸಾದ್ ಅವರ ಕಂಪ್ಲೇಂಟ್ ಮೇಲೆ ನಾವು ಇಪ್ಪತ್ತೈದನೇ ತಾರೀಕು ಈವ್ನಿಂಗ್ ಚಲಿಕೆರೆಯಲ್ಲಿ ಕಲ್ತನ ಪ್ರಕರಣ ದಾಖಲಾಗಿತ್ತು ಪ್ರಕರಣ ದಾಖಲಾದ ಕೂಡಲೇ ನಾವು ಮೂರು ತಂಡಗಳನ್ನು ರಚಿಸಿ ಈ ಕಾರ್ಯಾಚರಣೆಯನ್ನು ನಡೆಸಿದ್ದೇವೆ ಇದರಲ್ಲಿ ಪಿ ಎಸ್ ಐ ಈರೇಶ್ ಇವರ ಟೀಮು ಪಾವಗಡ ಹತ್ತಿರ ಈ ಆರೋಪಿಯನ್ನು ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ವಶಪಡಿಸಿಕೊಂಡು ಯಶಸ್ವಿ ಯಶಸ್ವಿಯಾಗ್ತಾರೆ ತದನಂತರ ಆರೋಪಿಯನ್ನು ದಸ್ತಗಿರಿ ಮಾಡಿ ಅವನ ಹೇಳಿಕೆ ಪ್ರಕಾರ ನಾವು ಈ ದುಡ್ಡನ್ನು ನಾವು ಪಾವಗಡದಲ್ಲಿ ಇರುವ ಅವರ ಅಜ್ಜಿ ಮನೆಯಲ್ಲಿ ಸೀಸ್ ಮಾಡಿದರೆ ಟೋಟಲ್ ಅಮೌಂಟ್ ನೈಂಟಿ ಸೆವೆನ್ ಲ್ಯಾಕ್ಸ್ ಇಂಟ್ಯಾಕ್ಟ್ ಸೀಸ್ ಆಗಿತ್ತು ಸೊ ಈ ಒಂದು ಪ್ರಕರಣದಲ್ಲಿ ನಿಮಗೆ ತುಮಕೂರು ಪೊಲೀಸರು ಮತ್ತು ಅನಂತಪುರ್ ಪೊಲೀಸರು ಮತ್ತು ಸತ್ಯಸಾಯಿ ಡಿಸ್ಟಿಕ್ ಪೊಲೀಸರು ನಮಗೆ ಸಹಕಾರ ಮಾಡಿದ್ದಾರೆ ಅವರಿಗೂ ಅಭಿನಂದನೆಗಳು ಮತ್ತು ಈ ಒಂದು ಪ್ರಕರಣದಲ್ಲಿ ಇಷ್ಟು ಕ್ಷಿಪ್ರವಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಪ್ರಕರಣವನ್ನು ಪ್ರಕರಣವನ್ನು ಯಶಸ್ವಿಯಾಗಿ ಭೇದಿಸಲು ವಿಧಿಸಿದ್ದ ನಮ್ಮ ಎಲ್ಲ ಆಫೀಸರ್ಸ್ ಡಿ ಎಸ್ ಪಿ ರಾಜಣ್ಣ ಮತ್ತು ಚಲಿಕೆ ನಿರೀಕ್ಷಕರಾದ ಕುಮಾರ್ ಮತ್ತು ಪಿ ಎಸ್ ಎ ಶಿವರಾಜ್ ಮತ್ತು ಪಿ ಎಸ್ ಎ ಗಿರೇಶ್ ಇವರೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಮತ್ತು ಅವರಿಗೆ ನಗದು ಬಹುಮಾನವನ್ನು ಬಹುಮಾನವನ್ನು ಮತ್ತು ಪ್ರಶಂಸನಾ ಪತ್ರವನ್ನು ಘೋಷಿಸುತ್ತೇನೆ